ಹೋರಾಟ ಎಲ್ಲಿವರೆಗೆ ಹೋರಾಟ?
ನಡೆಯುತ್ತಿರುವ ಪೌರ ಕಾರ್ಮಿಕರ ಅನಿರ್ದಿಷ್ಟ ಮುಷ್ಕರಕ್ಕೆ ನಮ್ಮ ಸಂಘದ ಸಂಗೊಳ್ಳಿ ರಾಯಣ್ಣ ಸಂಘದ ಎಲ್ಲ ಸರ್ವಾನು ಸದಸ್ಯರು ಮತ್ತು ಪದಾಧಿಕಾರಿಗಳು ಈ ನಮ್ಮ ಪಟ್ಟಣದಲ್ಲಿ ಮಾಡುತ್ತಿರುವ ಪೌರ ಕಾರ್ಮಿಕರಿಗೆ ಮುಷ್ಕರಕ್ಕೆ ಸಂಪೂರ್ಣ ಬೆಂಬಲವನ್ನು ತೋರುತ್ತೇವೆ. ಮತ್ತು ಇವರು ಮಾಡುವ ಕೆಲಸ ಯಾವ ನೌಕರರಕ್ಕಿಂತ ಕಡಿಮೆ ಅಲ್ಲ. ಮತ್ತು ಇವರ ಆರೋಗ್ಯದ ದೃಷ್ಟಿಯಿಂದ ನೋಡಿದರೆ ಇವರಿಗೆ, ಇವರ ಮಕ್ಕಳಿಗೆ ಮತ್ತು ಕುಟುಂಬಕ್ಕೆ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಒಳ್ಳೆಯ ಸೌಲಭ್ಯ ಮತ್ತು ಇವರು ಪೌರ ಕಾರ್ಮಿಕರನ್ನು, ಗುತ್ತಿಗೆದಾರ ಇದ್ದವರನ್ನು ಕಾಯಂ ಅಂತ ಘೋಷಿಸಬೇಕು. ಮತ್ತು ಇವರಿಗೆ ಮೂಲ ಸೌಲಭ್ಯವಾದ ಪಿಂಚಣಿ ಆಗಿರಬಹುದು ಮತ್ತು TA ಆಗಬೇಕು, DA ಆಗಿ ಯಾವುದೇ ರೀತಿ ಆಗಲಿ ಸರ್ಕಾರದ ಎಲ್ಲ ಸೌಲಭ್ಯಗಳು ಇವರಿಗೆ ದೊರೆಯಬೇಕಂತಂದು ನಾ ಈ ನಮ್ಮ ಮನಗುಳಿಯ ಪಟ್ಟಣದ ಎಲ್ಲ ಪೌರ ಕಾರ್ಮಿಕರ ಸದಸ್ಯ ಸರ್ವ ಸಹೋದರರ ಪರವಾಗಿ ಸರ್ಕಾರಕ್ಕೆ ವಿನಂತಿಸಿಕೊಳ್ಳುತ್ತಿದ್ದೇವೆ. ಮಲ್ಲು ತಲೆವಾಡ್ರು.
ಈಗ ರಾಜ್ಯಾದ್ಯಂತ ಅನಿರ್ದಿಷ್ಟಾವಧಿ ಮುಷ್ಕರ ನಡೆದದ. ರಾಜ್ಯ ಪೌರ ನೌಕರರ ಸಂಘ ವತಿಯಿಂದ ಈಗ ಮನಗೋಳಿ ಪಟ್ಟಣ ಪಂಚಾಯತಿಯಲ್ಲಿ ಸಹ ಸತ್ಯಾಗ್ರಹ ನಡೆದದ. ಅವರಿಗೆ ಫಸ್ಟು ಪರ್ಮನೆಂಟ್ ಮಾಡಬೇಕು. ಸೆಕೆಂಡ, ಗೌರ್ಮೆಂಟದ್ದು ಏನು ಸವಲತ್ತಿವೆ ಆ ಸವಲತ್ತುಗಳು ಸಿಗಬೇಕು, ಅವ್ರಿಗೆ ಸಿಗಬೇಕು, ಅವ್ರ ಮಕ್ಕಳಿಗೆ ಸಿಗಬೇಕು. ಯಾಕಂದ್ರೆ ಊರು ಸ್ವಚ್ಛ ಮಾಡೋರೇ ಅವರೇ. ಅವ್ರು ಇರ್ಲಿಕ್ಕಪ್ಪ ಅಂದ್ರೆ ಊರ ಎಲ್ಲ ಹೊಲಸು ಹೇಳ್ತದ. ದಯಮಾಡಿ ನಾನು ಇವತ್ತು ಪೌರ ಕಾರ್ಮಿಕ ಮಿನಿಸ್ಟರಿಗೆ ಹಾಗೂ CM ಅವರಿಗೆ, DK ಉಪಮುಖ್ಯಮಂತ್ರಿಗೆ ಇಷ್ಟೇ ಊರ ನಮ್ಮ ಮನಗಳಿಂದ ಬೇಡ್ಕೊಳ್ಳೋದೇನಪ್ಪ ಅಂದ್ರೆ, ಇವ್ರಿಗೆ ಪರ್ಮನೆಂಟ್ ಮಾಡಿದ್ರೆ ಸ್ವಲ್ಪ ಒಳ್ಳೇದಿರ್ತದೆ ಅಂತೇಳಿ ನನ್ನ ಅನಿಸಿಕೆಗಳು. ಇಷ್ಟೇಳಿ ನನ್ನ ಹೆಸರು ಸಲೀಂ ಮೊಹಮ್ಮದ್ ಹನೀಫ್ ನಾಗ್ತಾನ್, ಮನಗೋಳಿ.